ಕಿರುತೆರೆ ಕಲಾವಿದೆ ನಟಿ ಪವಿತ್ರಾ ಜೈರಾಮ್ ನಿನ್ನೆ ನಡೆದ ದುರಂತ ಅಪಘಾತದಲ್ಲಿ ಸಾವಿಗೀಡಾಗಿದ್ದಾರೆ. ಆಂಧ್ರಪ್ರದೇಶದ ಕರ್ನೂಲು ಸಮೀಪ ಅಪಘಾತಕ್ಕೀಡಾದ ಕಾರಿನಲ್ಲಿದ್ದ ಪವಿತ್ರಾ ಜೈರಾಮ್ ಅವರು ಸ್ಥಳದಲ್ಲೇ ಮೃತಪಟ್ಟಿದ್ದಾರೆ ಅಂತ ಮೂಲಗಳು ತಿಳಿಸಿದ್ವು. ಆದರೆ ಪವಿತ್ರಾ ಜೈರಾಮ್ ಅವರಿಗೆ ಏನೂ ಆಗಿರಲಿಲ್ಲ, ಸ್ಥಳಕ್ಕೆ ಆಂಬುಲೆನ್ಸ್ ತಡವಾಗಿ ಬಂದದ್ದೇ ಇದಕ್ಕೆಲ್ಲ ಕಾರಣ ಅಂತ ಇದೀಗ ಸಹೋದ್ಯೋಗಿ ಹೊಸದಾದ ವಿಚಾರವನ್ನ ಹೇಳಿದ್ದು, ಪವಿತ್ರಾಗೆ ಏನೂ ಆಗಿರ್ಲಿಲ್ವಾ, ಹಾಗಾದ್ರೆ ಅವ್ರು ಯಾಕೆ ಸತ್ರು, ಇದಕ್ಕೆಲ್ಲ ಕಾರಿನಲ್ಲಿದ್ದ ಚಂದ್ರಕಾಂತ್ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಹಾಗಾದ್ರೆ ನಡೆದಿದ್ದಾದ್ರೂ ಏನು ಎಲ್ಲವನ್ನ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮೊದಲು ಪವಿತ್ರಾ ಜೈರಾಮ್ ಅವರ ಸಾವಿಗೆ ನೀವು ಕೂಡ ಆರ್ ಐ ಪಿ ಅಂತ ಸಂತಾಪವನ್ನ ಸೂಚಿಸುವ ಮೂಲಕ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಹೌದು, ಕನ್ನಡ ಕಿರುತೆರೆ ಸೇರಿದಂತೆ ತೆಲುಗು, ತಮಿಳಿನಲ್ಲಿ ಜನಪ್ರಿಯರಾಗಿದ್ದಂತಹ ನಟಿ ಪವಿತ್ರಾ ಜೈರಾಮ್ ನಿನ್ನೆ ಇನ್ನಿಲ್ಲವಾಗಿ ಹೋದರು. ಇತ್ತೀಚೆಗೆ ತೆಲುಗಿನ ತ್ರಿನಯನಿ ಧಾರಾವಾಹಿಯಲ್ಲಿ ಪ್ರಮುಖ ಪಾತ್ರದಲ್ಲಿ ಎಲ್ಲರ ಗಮನ ಸೆಳೆದಿದ್ರು. ಜೊತೆಗೆ ಕನ್ನಡದ ರೋಬೋ ಫ್ಯಾಮಿಲಿ ಮೂಲಕ ಕಿರುತೆರೆ ಲೋಕಕ್ಕೆ ಎಂಟ್ರಿ ಕೊಟ್ಟಂತಹ ಪವಿತ್ರ ಅವರು ಮೂಲತಃ ಮಂಡ್ಯದವರಾದರೂ ಕೂಡ ಕನ್ನಡ, ತೆಲುಗು, ತಮಿಳು ಎಲ್ಲ ಕ್ಷೇತ್ರಗಳಲ್ಲೂ ಕೂಡ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ರು. ಇನ್ನು ನಟಿ ಪವಿತ್ರ ಅವರು ಚಲಿಸ್ತಿದ್ದಂತಹ ಕಾರು ಇದ್ದಕ್ಕಿದ್ದಂತೆ ಅಪಘಾತಕ್ಕೀಡಾಗಿ ಪವಿತ್ರ ಅವರು ಸ್ಥಳದಲ್ಲೇ ಮೃತಪಟ್ಟಿದ್ರು. ಆದರೆ ಪವಿತ್ರ ಅವರು ಸಾಯಲಿಕ್ಕೆ ಕಾರಣ ಆಂಬುಲೆನ್ಸ್ ತಡವಾಗಿ ಬಂದದ್ದು ಅಂತ ಕಾರಿನಲ್ಲಿದ್ದ ಚಂದ್ರಕಾಂತ್ ಸ್ಪಷ್ಟಪಡಿಸಿದ್ದಾರೆ. ಹೌದು, ಬೆಂಗಳೂರಿನಿಂದ ಹೈದರಾಬಾದ್ ಕಡೆಗೆ ಹೋಗುವಾಗ ಈ ಒಂದು ಅಪಘಾತ ಸಂಭವಿಸಿದೆ ಅಂತ ಸ್ನೇಹಿತ ಚಂದ್ರಕಾಂತ್ ಹೇಳಿದ್ದು, ಬೆಂಗಳೂರಿನಿಂದ ನಾವು ಎರಡೂವರೆಗೆ ಹೊರಟ್ವಿ, ಆದರೆ ತುಂಬ ಮಳೆ ಇದ್ದ ಕಾರಣ ಮೂರು ಗಂಟೆ ಟ್ರಾಫಿಕ್ ಜಾಮ್ ಆಗಿತ್ತು. ಹೀಗಾಗಿ ನಾವು ಸೇರಬೇಕಾದ ಸ್ಥಳ ಸೇರೋಕೆ ತುಂಬ ಕಷ್ಟ ಆಗ್ತಿತ್ತು. ಹೀಗಾಗಿ ನಾವು ಸ್ವಲ್ಪ ರೆಸ್ಟ್ ಮಾಡೋಣ ಅಂತ ಕಾರಿನಲ್ಲೇ ಮಲ್ಕೊಂಡ್ವಿ. ಕಾರನ್ನ ಚಾಲಕ ಓಡಿಸ್ತಿದ್ದ. ಕಾರ್ ಚಾಲಕನ ಪಕ್ಕ ಪವಿತ್ರ ಅವರ ಅಕ್ಕನ ಮಗಳು ಕೂತಿದ್ಲು, ನಾನು ಪವಿತ್ರ ಹಿಂದೆಗಡೆ ಕೂತಿದ್ವಿ. ಆಗ ನಾವು ಚಲಾಯಿಸ್ತಿದ್ದಂತಹ ಕಾರು ವೇಗವಾಗಿ ಬಸ್ ಎದುರುಗಡೆ ಬರುತ್ತೆ. ಆ ಬಸ್ ಎದುರುಗಡೆ ಬಂದಾಗ ಡ್ರೈವರ್ ಕಾರಿಗೆ ಬ್ರೇಕ್ ಹಾಕಿದ ತಕ್ಷಣ ಸ್ಕಾರ್ಪಿಯೋ ಕಾರಿಗೆ ನಮ್ಮ ಕಾರು ಡಿಕ್ಕಿ ಹೊಡೆಯುತ್ತೆ. ಹೀಗಾಗಿ ರಭಸವಾಗಿ ಬ್ರೇಕ್ ಹಾಕಿದ್ದಕ್ಕೆ ಕಾರು ಬಲಗಡೆಗೆ ವಾಲಿ ನಿಂತಿದ್ದಕ್ಕೆ ಬಸ್ಗೆ ಹೋಗಿ ಡಿಕ್ಕಿ ಹೊಡೆದಿದೆ. ಅಪಘಾತದಲ್ಲಿ ನಮ್ ಯಾರಿಗೂ ಕೂಡ ಏನೂ ಆಗಿರ್ಲಿಲ್ಲ. ನನಗೆ ಕೈಗೆ ಫ್ರ್ಯಾಕ್ಚರ್ ಆಗಿತ್ತು, ಅಷ್ಟು ಬಿಟ್ರೆ ಇನ್ಯಾರಿಗೂ ಕೂಡ ಏನೂ ಆಗಿರ್ಲಿಲ್ಲ. ಅಪಘಾತ ಆದ ತಕ್ಷಣ ಪವಿತ್ರ ನನ್ನನ್ನು ನೋಡಿ ಏನಾಯ್ತು ಚಂದ್ರಕಾಂತ್ ಅಂತ ಕೇಳಿ ಉಸಿರನ್ನ ಜೋರಾಗಿ ತಗೊಂಡ್ಲು. ಆಮೇಲೆ ಏನಾಯ್ತು ಏನು ಅನ್ನೋದೇ ನನಗೆ ಗೊತ್ತಿಲ್ಲ. ಆದರೆ ಅಲ್ಲಿದ್ದ ಸ್ಥಳೀಯರು ಹೇಳೋ ಪ್ರಕಾರ ಆಂಬುಲೆನ್ಸ್ ಇಪ್ಪತ್ತು ನಿಮಿಷ ತಡವಾಗಿ ಬಂತು, ಹೀಗಾಗಿ ಪವಿತ್ರ ಅವರು ಸಾವನ್ನಪ್ಪಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಜೊತೆಗೆ ನಾನು ಪವಿತ್ರ ಇಲ್ಲ ಅಂತ ಸುದ್ದಿ ಕೇಳಿದ ತಕ್ಷಣ ನನಗೂ ಕೂಡ ಶಾಕ್ ಆಯಿತು. ನನಗೆ ಮುಂಜಾನೆ ನಾಲ್ಕು ಗಂಟೆಗೆ ಎಚ್ಚರ ಆಯಿತು. ಆಗ ಡಾಕ್ಟರ್ ಹತ್ರ ನಾನು ವಿಚಿತ್ರವಾಗಿ ಹುಚ್ಚನಂತೆ ವರ್ತಿಸಿದ್ನಂತೆ. ಆದರೆ ಆಂಬುಲೆನ್ಸ್ ಬೇಗ ಬಂದಿದ್ರೆ ಪವಿತ್ರ ಅವರು ಬದುಕ್ತಾ ಇದ್ರು ಅಂತ ಪವಿತ್ರ ಅವರ ಸಹೋದ್ಯೋಗಿ ಚಂದ್ರಕಾಂತ್ ಅಪಘಾತದ ಕುರಿತು ಎಳೆ ಎಳೆಯಾಗಿ ವಿವರಿಸಿದ್ದಾರೆ. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ. Thank you.